ಹಲೋ ಸರ್, ನಮ್ಮ ಹೆಸರು ವೆಂಕಟಸ್ವಾಮಿ ಅಂತ, ಕಲ್ಕುಂಟೆ ಗ್ರಾಮ. ಕಾಂಗ್ರೆಸ್ನಲ್ಲಿ ಸಾಮಾನ್ಯ ಕಾರ್ಯಕರ್ತನ ಕೆಲಸ ಮಾಡ್ತಾ ಇದ್ದೇನೆ ಹಾಗೂ ರಂಗನಾಥ ಪ್ರೌಢಶಾಲೆಯ ಮೆಂ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ನಿರ್ದೇಶಕ.
ಇವತ್ತು ನಮ್ಮ ಗ್ರಾಮಕ್ಕೆ ನಮ್ಮ ಶಾಸಕರಾದ ಶರತಣ್ಣನವರು ಆಗಮಿಸಿದರು ಹಾಗೂ ನಾಲ್ಕು ಕಾರ್ಯಗಳಿಗೆ ಗುದ್ಲಿ ಪೂಜೆ ಹಾಗೂ ಚಾಲನೆ ಕೊಟ್ಟಿದ್ದಾರೆ. ಶಾಲೆಯಲ್ಲಿ ಇವತ್ತು ಗೇಟ್ ಉದ್ಘಾಟನೆ ಆಯಿತು, ಜೊತೆಗೆ ಶೌಚಾಲಯನೂ ಉದ್ಘಾಟನೆ ಆಯಿತು.
ಶೌಚಾಲಯ,
ಅದು ಅದ ಮೇಲೆ ಕೊಠಡಿಗಳು ಮುಂದೆ ಚಾಲನೆ ಕೊಟ್ಟಿದ್ದಾರೆ.
ಮೇಲೆ ರೂಮ್, ಹಾಗೆ ಡಿಗ್ರಿ ಡಿಗ್ರಿ ಕಾಲೇಜ್ಗೆ
ತದನಂತರ ಡಿಗ್ರಿ ಕಾಲೇಜ್ಗೆ ಓಪನ್ ಮಾಡೋದಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ ನಮ್ಮ ಶಾಸಕರು. ತದನಂತರ ಕಲ್ಕುಂಟೆ ಗ್ರಾಮದಲ್ಲಿ ಒಂದು ರಸ್ತೆ ಹಾಗೂ ಕಾಲೋನಿಯಲ್ಲಿ ಒಂದು ಚರಂಡಿ ಚರಂಡಿ ನಮ್ಮ ನಾಗಣ್ಣ ಅವರಾದ ಇದೇ ಹೊಸದಾಗಿ ಮೆಂಬರ್ ಆಗಿ ಆಯ್ಕೆ ಆಗಿದ್ದಾರೆ, ಅವರು ಅವರು ಮಾಡಿ ಮಾಡ್ತಾರೆ.
ಓವರ್
ತದನಂತರ ರಸ್ತೆ ಒಂದು ತತ್ನೂರಿಂದ ಕಲ್ಕುಂಟೆ ಹಾಗೂ ಜಲ್ ಜೀವನ್ ಕಡೆಯಿಂದ ಓವರ್ ಟ್ಯಾಂಕ್ ನೀರು ನೀರ್ದು ವಾಟರ್ ಟ್ಯಾಂಕ್ ಮಾಡ್ತಾಯಿದ್ದೀವಿ.
ಓವರ್ ಟ್ಯಾಂಕ್, ಚರಂಡಿ.
ಅದಾದ ತಕ್ಷಣ ಚರಂಡಿನೂ ಮಾಡ್ತಾಯಿದ್ದೀವಿ ಸರ್. ಆಮೇಲೆ ಬಹುಮುಖ್ಯವಾಗಿ ರಂಗನಾಥ ಸ್ವಾಮಿಯ ಆ ಹೆಬ್ಬಾಗಿಲಂತ ನಿರ್ಮ ನಿರ್ಮಿಸೋದಕ್ಕೆ ನಾವೆಲ್ಲರೂ ಪಣ ತೊಟ್ಟಿದ್ದೀವಿ.
ಹೆಬ್ಬಾಗಿಲು,
ಈಗೇನು ಇಲ್ಲಿದ್ದಾರೆ ಮುಖಂಡರು ಎಲ್ಲರೂ ಎಲ್ಲರೂ ಈ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ.
ಇನ್ನೂ ಯಾರು ಹೆಸರುಗಳು ಹೇಳು.
ಇನ್ನು ಕಲ್ಕುಂಟೆ ಗ್ರಾಮದ ಎಲ್ಲ ಕಾಂಗ್ರೆಸ್ ಮುಖಂಡರುಗಳು ಎಲ್ಲರೂ ಸಹಾಯದಿಂದ ಇವತ್ತು ಆ ಕಾರ್ಯ ಮಾಡೋದಕ್ಕೆ ಚಾಲನೆ ಕೊಟ್ಟಿದ್ದೀವಿ.
ಗ್ರಾಮಸ್ಥರ ಗ್ರಾಮಸ್ಥರ
ಇದಕ್ಕೆ ಮುಂಚಿತವಾಗಿ ಮಾರಿಯಮ್ಮಂದು ಆರ್ಚನ್ನು ಫಸ್ಟು ಇವ್ರ ಮೆಂಬರ್ ಆದ ತಕ್ಷಣ ಆ ಕೆಲಸವನ್ನು ಮಾಡಿದ್ದೇವೆ.
ಮೆಟ್ರೋ ನೆರವೇರಿಸ್ತೀವಿ.
ಊರಲ್ಲಿ ಪ್ರತಿಯೊಂದು ಕೆಲಸಕ್ಕೂ ನಾವು ಒಳ್ಳೆ ಕೆಲಸಗಳು ಮಾ ಅಭಿವೃದ್ಧಿ ಒಳ್ಳೆ ಕೆಲಸಗಳು ಮತ್ತು ಒಳ್ಳೆ ದಾರಿನಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತ ನಾವು ಕೇಳ ಹೇಳ್ತೀನಿ ಸರ್. ಐವತ್ತು ಲಕ್ಷ ರೂಪಾಯಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ.
ಚಾಲನೆ,
ಶಾಸಕರ ಅನುದಾನದಲ್ಲಿ ಕಾ ಒಳಚರಂಡಿ ಇಪ್ಪತ್ತೈದು ಲಕ್ಷ, ರಸ್ತೆದು ಹತ್ತು ಲಕ್ಷ, ಆಮೇಲೆ ಇದು ಯಾವುದು ಇನ್ನೊಂದು ಕೆಲಸ ಅಭಿವೃದ್ಧಿಗಳಿಗೆ ಚಾಲನೆ ಕೊಟ್ಟಿದ್ದಾರೆ.
ರಸ್ತೆ,
ಮುಂಬರುವ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಗ್ರಾಮದ ಅಭಿವೃದ್ಧಿಗೋಸ್ಕರವಾಗಿ ನಾವು ಶಾಸಕರ ಕಡೆಯಿಂದ ಅನುದಾನಗಳನ್ನು ತಂದು ಗ್ರಾಮದ ಅಭಿವೃದ್ಧಿ ಕಡೆಗೆ ನಾವು ಗಮನ ಕೊಡ್ತೇವೆ.
ಶಾಸಕರ
ಇದಕ್ಕೆ ಸಹಕಾರ ನಮ್ಮ ಹೋಬಳಿಯ ಮುಖಂಡರುಗಳಾದ ಪ್ರಕಾಶ್ ಅಣ್ಣವರು, ದೇವರಾಜ್ ಅಣ್ಣವ್ರು ಆಗ್ಬೋದು, ನಮ್ಮ ಸಮೇತನಲ್ಲಿ ಸಣ್ಣಣ್ಣವ್ರು ಕೇಶವರೆಡ್ಡಿಯವರಾಗ್ಬೋದು, ಆಮೇಲೆ ಬಾಬು ರೆಡ್ಡಿ ಅಣ್ಣವ್ರಾಗ್ಬೋದು, ಇವರೆಲ್ಲ ಮುನ್ರಾ ಮುತ್ಕೂರು ಮುನ್ರಾಜ್ ಅಣ್ಣವ್ರಾಗ್ಬೋದು, ಲಾಯರ್
ಮುನ್ರಾಜ್ ಮುತ್ಕೂರು
ಎಲ್ಲ ಮುಖಂಡರು.
ರಾಧಾಕೃಷ್ಣನ್ ಅಣ್ಣವರು, ಎಲ್ಲ ನಮ್ಮ ಹೋಬಳಿಯ ಮುಖಂಡರ ಸಹಾಯದಿಂದ ಆಗ ಅವರ ಆಶೀರ್ವಾದಗಳಿಂದ, ಶರತ್ ಅಣ್ಣವರ ಆಶೀರ್ವಾದದಿಂದ ಈ ಗ್ರಾಮದ ಏನು ಅಭಿವೃದ್ಧಿ ಕಡೆಗೆ ನಾವು ಹೊರಡ್ತೇವೆ.
ಎಲ್ಲ ಮುಖಂಡರು.
ಮೈಕೇನು ಹಾಕೊಂಡು ಬನ್ನಿ ಓಪನ್ ಮಾಡಿ.
ಎಲ್ಲರೂ ನಮ್ಗೆ ಸಹಕಾರ ಬೇಕಾಗ್ತದೆ ಅಂತ. ನಮ್ಮ ಶಾಸಕರು ಆದಾಗಿಂದ ಎರಡು ವರ್ಷ ಆಗಿದೆ. ಆದ ಆದಾಗಿಂದ ನಮ್ಮ ಗ್ರಾಮದಲ್ಲಿ ಇದಕ್ಕೆ ಮುಂಚೆ ಕುಡಿಯೋ ನೀರು ಅದಕ್ಕೆ ಫಿಲ್ಟ್ರ್ ಕೊಟ್ಟಿದ್ದಾರೆ ನಮ್ಮ ಶಾಸಕರು.
ಹೋಗ್ರಿ.
ತದನಂತರ ಕ ಮಂಟಪ ಒಂದು ಕ ಕಟ್ಕೊಟ್ಟಿದ್ದಾರೆ ರಂಗನಾಥ ಸ್ವಾಮಿದು. ಅದು ಬಿಟ್ಟು ರಸ್ತೆಗಳು ಹಾಗೂ ಇನ್ನೂ ಅಭಿವೃದ್ಧಿ ಕೆಲಸಗಳು, ಬ್ರಹ್ಮೋತ್ಸವ ಬಂದಾಗ ಸಂಪೂರ್ಣವಾಗಿ ಸಪೋ ಸಪೋರ್ಟ್ ಮಾಡಿದ್ದಾರೆ ಬ್ರಹ್ಮೋತ್ಸವ ನಡೆಸೋದಕ್ಕೆ.
ಇನ್ನು ಮುಂದೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ತಗೊಂಡೋಗ್ತೀವಿ.
ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಿರಿ, ನಾವು ಇದ್ದೀರಿ ನಿಮ್ಮ ಹಿಂದ್ಗಡೆ ಅಂತಲೂ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಹೋಗ್ತೀವಿ. ಇನ್ನು ಒಳ್ಳೆ ಕೆಲಸಗಳನ್ನ ಕಡೆ ಗಮನ ಕೊಡ್ತೀವಿ ಕೊಡ್ತೀವಿ ಸರ್.
ಪ್ಲಾಸ್ಟಿಕ್